ರಾಮಾಚಾರಿ ಮತ್ತೆ ಚಾರು ಮದುವೆ ಸಂಭ್ರಮ ಒಂದು ತುಂಬಾನೇ ಗ್ರ್ಯಾಂಡ್ ಆಗಿ ನಡೀತಾ ಇದೆ. ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ಫಂಕ್ಷನ್ ಆಗಿರ್ಬೋದು, ಡೆಕೋರೇಷನ್ಸ್, ಅರೇಂಜ್ಮೆಂಟ್ಸ್ ಎಲ್ಲರೂ ಕೂಡ ನೋಡಿರ್ಬೋದು. ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಕಂಗೊಳಿಸುತ್ತಿದ್ದಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈಗ ಕಿಟ್ಟಿಯ ಒಂದು ಆಗಮನ ಕೂಡ ಆಗುತ್ತಿದೆ. ಯಾಕೆಂದ್ರೆ ಕಿಟ್ಟಿ ಈಗ ಎಂಟ್ರಿ ಕೊಡ್ತಾನೆ. ಸೊ ಹೌದು, ರಾಮಾಚಾರಿ ಒಂದು ಮದುವೆಗೆ ಡೈರೆಕ್ಟ್ ಆಗಿ ಕಲ್ಯಾಣ ಮಂಟಪಕ್ಕೆ ಕಿಟ್ಟಿ ಎಂಟ್ರಿ ಕೊಡುವಂತ ಸಾಧ್ಯತೆ ಇದೆ. ಅಲ್ಲಿ ಫೈಟಿಂಗ್ ಬೇರೆ ಮಾಡ್ತಾನೆ. ಸೊ ಫೈಟಿಂಗ್ ಕೂಡ ಆದ್ರೂ ಅದನ್ನೆಲ್ಲ ಸೋಲಿಸಿ ಅವ್ರನ್ನೆಲ್ಲ ಬಡೆದು ನಂತರ ಈಗ ಮಂಟಪಕ್ಕೆ ಎಂಟ್ರಿ ಕೊಡುವಂತ ಸಾಧ್ಯತೆ ಇದೆ. ಕಾದು ನೋಡ್ಬೇಕು ಯಾವ ರೀತಿ ಚಾರು ಮತ್ತೆ ರಾಮಾಚಾರಿ ರಿಯಾಕ್ಷನ್ ಕೊಡ್ತಾರೆ. ನಂತರ ವೈಶಾಖ ಮಾನ್ಯತೆ ಎಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಸೊ ಕಾದು ನೋಡ್ಬೇಕು ಏನಾಗುತ್ತೆ ಅಂತ. ನಿಮ್ಗೂ ಕೂಡ ರಾಮಾಚಾರಿ ಮತ್ತೆ ಚಾರು ಇಷ್ಟವಾಗ್ತಿದ್ದಾರ, ನೋಡ್ತಾ ಇದ್ದಾರೆ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅದೇ ರೀತಿ ಅತಿ ಹೆಚ್ಚು TRP ಅನ್ನು ಸಹ ಪಡೆದುಕೊಂಡಿದೆ. ಒಳ್ಳೆ ಧಾರಾವಾಹಿ, ಒಳ್ಳೆ ರೇಟಿಂಗ್ ಅಂತ ಹೇಳ್ಬೋದು. ನೀವೇನಂತೀರ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತಹ ಪಾತ್ರವನ್ನ ಮಾಡ್ತಾ ಇರುವುದು ರಾಮಾಚಾರಿ ಮತ್ತೆ ಕಿಟ್ಟಿ ಪಾತ್ರ. ಹೌದು, ಋತ್ವಿಕ್ ಅವರು ಎಷ್ಟು ಚೆನ್ನಾಗಿ ಒಂದು ಡುವಲ್ ಪಾತ್ರವನ್ನ ಮಾಡ್ತಾರೆ, ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ನಿಮ್ಗೆ ಯಾವ ಪಾತ್ರದಲ್ಲಿ ತುಂಬಾನೇ ಇಷ್ಟ, ಯಾರ ನಟನೆ ತುಂಬಾನೇ ಇಷ್ಟ, ತಪ್ಪದೆ ಕಮೆಂಟ್ ಮಾಡಿ. ಒಳ್ಳೆ ರೇಟಿಂಗ್ TRP ಕೂಡ ಪಡೆದುಕೊಂಡಿದೆ. ನಂಬರ್ 1 ಆಗೋದ್ರಲ್ಲಿ ಡೌಟ್ ಇಲ್ಲ. ಜೊತೆಗೆ ಅನುಬಂಧ ಅವಾರ್ಡ್ ಸ್ಟಾರ್ಟ್ ಆಗ್ತಿದ್ರಲ್ಲಿ ಒಂದು ಜೋಡಿಗೆ ಅವಾರ್ಡ್ ಸಿಗೋದು ಗ್ಯಾರಂಟಿ. ಸೂಪರ್ ಆಗಿ ಡ್ಯಾನ್ಸ್ ಕೂಡ ಮಾಡಿದ್ದಾರೆ.